ಬೇಸಿಗೆ ಶುರುವಾಗಿದೆ. ಮನೆಯೊಳಗೆ ಮತ್ತು ಮನೆಯ ಹೊರಾಂಗಣದಲ್ಲಿ ಸೂರ್ಯನ ಶಾಖ ತಡೆದುಕೊಳ್ಳಲು ಸಾಧ್ಯವಾಗ್ತಿಲ್ಲ. ಇನ್ನು ಬಿಸಿಲಲ್ಲೇ ಕೆಲಸ ಮಾಡೋ ಟ್ರಾಫಿಕ್ ಪೊಲೀಸರ ಕಥೆ ಏನಾಗಬೇಡ ಹೇಳಿ. ಸೂರ್ಯನ ಶಾಖ ತಡೆಯಲು ಪೊಲೀಸರು ಒಂದು ಸೂಪರ್ ಪ್ಲಾನ್ ಮಾಡಿದ್ದಾರೆ. ಈ ಐಡಿಯಾ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಇದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ.
ಬೇಸಿಗೆ ಶುರುವಾಗಿದೆ. ಮನೆಯೊಳಗೆ ಮತ್ತು ಮನೆಯ ಹೊರಾಂಗಣದಲ್ಲಿ ಸೂರ್ಯನ ಶಾಖ ತಡೆದುಕೊಳ್ಳಲು ಕಷ್ಟವಾಗ್ತಾ ಇದೆ. ಇನ್ನು ಬಿಸಿಲಲ್ಲೇ ಕೆಲಸ ಮಾಡೋ ಸಂಚಾರಿ ಪೊಲೀಸರ ಪಾಡಂತೂ ಕೇಳೋದಕ್ಕಾಗುವುದಿಲ್ಲ. ಕೆಲವರು ನಿರ್ಜಲೀಕರಣ, ಸುಸ್ತು ಅಂತ ಮನೆ ಸೇರಿದ್ದಾರೆ. ಹೀಗಾಗಿ ಇಂತಹ ಸಮಸ್ಯೆಗಳಿಂದ ದೂರ ಇರುವುದಕ್ಕೆ ವಡೋದರ ಸಂಚಾರ ಪೊಲೀಸರು ಸೂಕ್ತ ಪರಿಹಾರ ಕಂಡುಕೊಂಡಿದ್ದಾರೆ. ತಲೆ ಮೇಲೆ ಬರೀ ಹೆಲ್ಮೆಟ್ ಅಲ್ಲ, ಎಸಿ ಹೆಲ್ಮೆಟ್ಗಳನ್ನು ಧರಿಸೋದಕ್ಕೆ ಶುರು ಮಾಡಿದ್ದಾರೆ. ಎಸಿ ಹೆಲ್ಮೆಟ್ ವಿಶೇಷತೆ ಏನು? ಬೇಸಿಗೆಯ ತಾಪದಿಂದ ತಪ್ಪಿಸಿಕೊಳ್ಳೋದಕ್ಕೆ ವಡೋದರ ಸಂಚಾರ ಪೊಲೀಸರು ಸೂಕ್ತ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆಯಿಂದ ಇದೀಗ ತನ್ನ ಸಿಬ್ಬಂದಿಗೆ ಎಸಿಯುಳ್ಳ ವಿಶೇಷ ಹೆಲ್ಮೆಟ್ಗಳನ್ನು ಕೊಡಲಾಗ್ತಾ ಇದೆ. ಈ ಹೊಸ ಎಸಿ ಹೆಲ್ಮೆಟ್ಗಳು ನಲವತ್ತರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ನ ಗರಿಷ್ಠ ತಾಪಮಾನದ ಸಮಯದಲ್ಲೂ ತಮ್ಮನ್ನ ತಂಪಾಗಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಹೇಗೆಲ್ಲ ಪ್ರಯೋಜನವಾಗಲಿದೆ ಈ ಎಸಿ ಹೆಲ್ಮೆಟ್? ಈ ಹೆಲ್ಮೆಟ್ಗಳನ್ನು ವಿವಿಧ ವಿಶೇಷ ವೈಶಿಷ್ಟ್ಯಗಳೊಂದಿಗೆ ತಯಾರು ಮಾಡಲಾಗಿದೆ. ಪೊಲೀಸರು ಸೂರ್ಯನ ಶಾಖದಿಂದ ತಮ್ಮ ಕಣ್ಣು, ತಲೆಯನ್ನು ರಕ್ಷಿಸಿಕೊಳ್ಳಲಿ ಈ ಉದ್ದೇಶದಿಂದ ಈ ಹೆಲ್ಮೆಟ್ ಅನ್ನ ತಯಾರು ಮಾಡಲಾಗಿದೆ. ಇದು ಚಾರ್ಜಿಂಗ್ ಪಾಯಿಂಟ್ ಸಹ ಹೊಂದಿದೆ. ಪೂರ್ಣ ಚಾರ್ಜ್ ಇದ್ರೆ ಈ ಹೆಲ್ಮೆಟ್ಗಳು ಎಂಟು ಗಂಟೆಯವರೆಗೆ ತಂಪಾಗಿರುವಂತೆ ಮಾಡ್ತವೆ. ಈಗಾಗಲೇ ಹಲವೆಡೆ ಬಿಸಿಲಿನ ಝಳಕ್ಕೆ ಸುಸ್ತಾಗಿ ಪೊಲೀಸ್ ಅಧಿಕಾರಿಗಳು ರಸ್ತೆಯಲ್ಲೇ ಮೂರ್ಛೆ ಹೋದ ಘಟನೆಗಳು ನಡೆದಿವೆ. ಆದ್ದರಿಂದ ಸುರಕ್ಷತಾ ದೃಷ್ಟಿಯಿಂದ ಎಸಿ ಹೆಲ್ಮೆಟ್ಗಳನ್ನು ತಯಾರು ಮಾಡಿ ಸಂಚಾರ ಪೊಲೀಸ್ ಸಿಬ್ಬಂದಿಗೆ ನೀಡಲಾಗ್ತಾ ಇದೆ. ಇನ್ನು ಇದಕ್ಕೆ ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.